ಹಾಯ್, ಹಲೋ, ನಮಸ್ತೆ ಎಲ್ಲ ರೈತ ಬಾಂಧವರಿಗೆ. ಈ ವಿಡಿಯೋ ಸಂಪೂರ್ಣವಾಗಿ ನೋಡಿ. ಕೆಲವು ಅನುಭವದ ಮಾತುಗಳು ಮತ್ತು ಸಲಹೆಗಳು ನನ್ನ ಕಡೆಯಿಂದ. ಇಂದಿನ ಶುಂಠಿ ದರ ಹಾಸನದಲ್ಲಿ ಎರಡು ಸಾವಿರದ ಏಳ್ನೂರಿಂದ ಎರಡು ಸಾವಿರದ ಎಂಟುನೂರು ಅರವತ್ತು ಕೆ ಜಿ ಚೀಲಕ್ಕೆ ನಡೀತಾ ಇದೆ. ಆದಷ್ಟು ರೈತ ಬಾಂಧವರು ಶುಂಠಿಯನ್ನು ಸಮತೋಲನವಾಗೇ ಮಾರಿದ್ರೆ ತುಂಬ ಉತ್ತಮ. ಯಾಕೆಂತಂದರೆ ಈ ಮಾರ್ಕೆಟಲ್ಲಿ ಶುಂಠಿ ಪ್ರಮಾಣ ಜಾಸ್ತಿ ಇದ್ದಾಗ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಕಡಿಮೆ ದರದಲ್ಲಿ ಖರೀದಿ ಮಾಡ್ತಾರೆ. ಕಡಿಮೆ ಇದ್ದಾಗ ಏನು ಮಾಡ್ತಾರೆ ಅಂದರೆ ಸ್ವಲ್ಪ ಜಾಸ್ತಿ ದರದಲ್ಲಿ ಖರೀದಿ ಮಾಡ್ತಾರೆ. ನಿಮ್ಮ ಶುಂಠಿ ಬೆಳೆ ಯಾವ ಥರ ಇದೆ, ಆಮೇಲೆ ನಿಮ್ಮ ಕಮಿಟ್ಮೆಂಟ್ಸ್ ಯಾವ ಥರ ಇದೆ, ಅದನ್ನೆಲ್ಲ ನೋಡಿಕೊಂಡು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಶುಂಠಿನ ಮಾರಿದ್ರೆ ಉತ್ತಮ ರೈತ ಬಾಂಧವರೇ. ಆಮೇಲೆ ತುಂಬ ಕಡೆ ಕಡಿಮೆ ಆಗುತ್ತೆ, ಜಾಸ್ತಿ ಆಗುತ್ತೆ, ಹತ್ತು ಸಾವಿರ ಆಗುತ್ತೆ, ಆ ಥರ ಎಲ್ಲ ತುಂಬ ಕಡೆ ಎಲ್ಲ ಸ್ಪ್ರೆಡ್ ಆಗ್ತಿದೆ ನೋಡಿ. ಶುಂಠಿ ಬೆಲೆನ ಯಾರೂ ಕೂಡ ನಿಖರವಾಗಿ ಹೇಳೋಕ್ಕಾಗಲ್ಲ. ಏನು ಅಂತಂದರೆ ಈ ವರ್ಷ ಪ್ರಾಕ್ಟಿಕಲಾಗಿ ಹೇಳಬೇಕು ಅಂತ ಅಂದರೆ ಸ್ವಲ್ಪ ಡಿಮ್ಯಾಂಡ್ ಇದೆ ಶುಂಠಿಗೆ, ಇಲ್ಲ ಅಂತ ಹೇಳ್ತಿಲ್ಲ. ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ನೀವು ಶುಂಠಿನ ಮಾರೋದು ಉತ್ತಮ. ಕೆಲವು ಕಮಿಟ್ಮೆಂಟ್ ಇರುತ್ತೆ ನಿಮಗೆ, ಅದನ್ನೆಲ್ಲ ನೋಡಿಕೊಂಡು ನೀವು ಶುಂಠಿ ವ್ಯಾಪಾರ ಮಾಡಿ ಬೆಟರ್. ನೀವು ಆ ಥರ ಕಮಿಟ್ಮೆಂಟ್ ಇದೆ ಅಂತ ಅಂದರೆ ಹಂತ ಹಂತವಾಗಿ ಶುಂಠಿ ಕೊಡೋಕ್ಕೆ ಪ್ರಯತ್ನ ಪಡಿ. ಯಾಕೆ ಅಂತ ಅಂದರೆ ನೀವು ನೋಡಿರ್ಬೋದು ಈಗ ಹದಿನೈದು ದಿವಸದ ಮುಂಚೆ ಯಾವ ಥರ ಮಾರ್ಕೆಟಲ್ಲಿ ತುಂಬ ಫ್ಲಕ್ಚುಯೇಷನ್ಸ್ ಆಯಿತು ಅಂತೇಳಿ. ಯಾರೂ ಕೂಡ ಪ್ರೆಡಿಕ್ಟ್ ಮಾಡೋಕ್ಕಾಗಲ್ಲ. ರೈತ ಬಾಂಧವರು ಆದಷ್ಟು ನಿಮ್ಮ ಅನುಕೂಲಕ್ಕೆ ತಕ್ಕಂತೆ ಹಾಗೂ ನಂಬಿಕೆಸ್ತರಿಗೆ ಶುಂಠಿನ ನೀವು ವ್ಯಾಪಾರ ಮಾಡಿದ್ರೆ ಉತ್ತಮ. ತುಂಬ ಜನ ಹೊಸ ಮುಖಗಳು ಬಂದು ಶುಂಠಿ ಖರೀದಿ ಮಾಡಿ ಕ್ಯಾಶ್ಗೆ ತೊಗೊತೀವಿ ಅಂತೇಳಿ ಮೋಸ ಮಾಡಿರೋರು ನಿದರ್ಶನಗಳಿದೆ. ಆದಷ್ಟು ಒಂದು ಐವತ್ತು ರೂಪಾಯಿ ಕಡಿಮೆ ಆದರೂ ಪರವಾಗಿಲ್ಲ ರೈತ ಬಾಂಧವರೇ, ನಿಮ್ಮ ತಲೆ ಮೇಲೆ ಬರ್ಡನ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ನಂಬಿಕೆಸ್ತ್ರಿಗೆ ಕೊಟ್ಟು ನೀವು ಶುಂಠಿನ ವ್ಯಾಪಾರ ಮಾಡಿ ಹಣನ ಸ್ವೀಕಾರ ಮಾಡಿ ರೈತ ಬಾಂಧವರೇ. ನನ್ನ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಅಂದರೆ ಶೇರ್ ಮಾಡಿ ರೈತ ಬಾಂಧವರೇ. ಧನ್ಯವಾದ.